ಹಲೋ, ಹಾಯ್, ನಮಸ್ತೆ, welcome to D town ಕನ್ನಡಿಗನ ಯೂಟ್ಯೂಬ್ ಚಾನಲ್ಗೆ. ಏನಪ್ಪ ಅಂತಂದರೆ ಇವತ್ತು ಬಿಗ್ ಬಾಸ್ನಲ್ಲಿ ಬಂದಂತಹ ಒಂದು ಪ್ರೋಮೋ ಇಡೀ ಕರ್ನಾಟಕ ಆದ್ಯಂತ, ಅದರಲ್ಲೂ ಸಹ ಬಿಗ್ ಬಾಸ್ ಮನೆ ಒಳಗಿರ್ತಂತಹ ಎಲ್ಲ ಸ್ಪರ್ಧಿಗಳಿಗೂ ಸಹ ಒಂದು ಶಾಕ್ ತಂದಿಟ್ಟಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಕಿಚ್ಚನ ಈ ಪ್ರೋಮೋದಲ್ಲಿ ಇಡೀ ಹನ್ನೊಂದು ಸೀಸನ್ನೇ ಒಂದು ಲೆಕ್ಕ, ಈ ಹನ್ನೆರಡನೇ ಸೀಸನ್ನೇ ಒಂದು ಲೆಕ್ಕ ಅನ್ನುವಂತಹ ಬಿಗ್ ಬಾಸ್ನಲ್ಲಿ ಒಂದು ಸಂಚಲನ ಮೂಡಿದೆ. ಏನಪ್ಪ ಅಂತಂದರೆ ಈ ಇಷ್ಟು ದಿನಗಳ ಕಾಲ ಇಷ್ಟು ಸೀಸನ್ ಬಿಗ್ ಬಾಸ್ನಲ್ಲಿ ಯಾವ ಯಾವ ಫೈನಲ್ ಕಂಟೆಸ್ಟೆಂಟ್ಗಳು ಎಷ್ಟೆಷ್ಟು ವೋಟ್ ಮಾಡಿದೆ, ವೋಟ್ ತಗೊಂಡಿದ್ದಾರೆ ಅಂತಂದು ಕಿಚ್ಚ ಹೇಳ್ತಿದ್ರು. ಅದೇ ರೀತಿಯಾಗಿ ಇಡೀ ಸೀಸನ್ನಲ್ಲಿ ಹೈಯೆಸ್ಟ್ ವೋಟ್ ಆಗಿದ್ದು ಲಾಸ್ಟ್ ಸೀಸನ್ನ ಸ್ಪರ್ಧೆಗೆ ಐದು ಕೋಟಿಗಿಂತ ಹೆಚ್ಚು. ಆದರೆ ಈ ಸೀಸನ್ನಲ್ಲಿ ಇನ್ನೂ ವೋಟಿಂಗ್ ಲೈನ್ ಓಪನ್ ಇರುವಾಗಲೇ ಫೈನಲ್ ಕಂಟೆಸ್ಟೆಂಟ್ ಯಾವ ವ್ಯಕ್ತಿ ಅನ್ನುವಂತಹದಕ್ಕೆ ಕಿಚ್ಚ ಒಂದು ಸಂಖ್ಯೆಯನ್ನು ನಿಗದಿ ಮಾಡಿದ್ದಾರೆ. ಆದರೆ ಆ ಸಂಖ್ಯೆಯನ್ನು ಯಾವ ಪಾರ್ಟಿಸಿಪೆಂಟ್ ಅಥವಾ ಯಾವ ಕಂಟೆಸ್ಟೆಂಟ್ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಒಂದು ದೊಡ್ಡ ಕುತೂಹಲ. ಆ ನಂಬರ್ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಸರಿ ಸುಮಾರು ಮೂವತ್ತ ಏಳು ಕೋಟಿಗಳ ವೋಟಿಂಗನ್ನು ಈಗಿರುವಂತಹ ಸೀಸನ್ ಹನ್ನೆರಡನ ಸ್ಪರ್ಧಿ ತೆಗೆದುಕೊಂಡಿದ್ದಾನೆ. ಆದರೆ ಆ ಸ್ಪರ್ಧಿ ಯಾರು ಅನ್ನೋತಕ್ಕಂಥದ್ದನ್ನು ನೀವು ಕಮೆಂಟ್ ಮಾಡಿ. ಆದರೆ ಇಡೀ ಕರ್ನಾಟಕದಾದ್ಯಂತ ಎಲ್ಲ ವ್ಯಕ್ತಿಗಳು ಅಥವಾ ಕೆಲವು ಅಭಿಮಾನಿಗಳಾಗಿರ್ಬೋದು, ಜನಗಳಾಗಿರ್ಬೋದು, ಎಲ್ಲರೂ ಸಹ ಹೇಳುವ ಪ್ರಕಾರ ಗಿಲ್ಲಿಯೇ ಇಷ್ಟು ಮೂವತ್ತೇಳು ಕೋಟಿ ವೋಟ್ಗಳನ್ನು ತೆಗೆದುಕೊಂಡಿದ್ದಾನೆ ಅನ್ನತಕ್ಕಂಥ ಮಾಹಿತಿಗಳು ಬರ್ತಾ ಇದೆ. ಆದರೆ ನಿಮ್ಮೆಲ್ಲರ ಮಾಹಿತಿ ಅಥವಾ ನಿಮ್ಮೆಲ್ಲರ ಊಹೆ ಅಥವಾ ನಿಮ್ಮ ನಂಬಿಕೆ ಯಾವ ವ್ಯಕ್ತಿ ಮೂವತ್ತೇಳು ಕೋಟಿ ಮತಗಳನ್ನು ತೆಗೆದುಕೊಂಡಿರ್ಬೋದು? ಆದರೆ ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸ್ಪರ್ಧಿಗೂ ಸಹ ತುಂಬ ವ್ಯತ್ಯಾಸ ಇಲ್ಲ ಅನ್ನತಕ್ಕಂಥ ಮಾತು ಸುದೀಪ್ ಅವರು ಕೊನೆ ಕ್ಷಣದಲ್ಲಿ ಹೇಳಿದ್ದಾರೆ. ಆದರೆ ಮೂವತ್ತೇಳು ಕೋಟಿ ಮತಗಳನ್ನು ತೆಗೆದುಕೊಂಡಿರುವಂತಹ ಗಿಲ್ಲಿ ಆದರೆ ಆದರೆ ಅದಕ್ಕಿಂತ ಕಮ್ಮಿ ಯಾವ ವ್ಯಕ್ತಿ ತಗೊಂಡಿರ್ಬೋದು ಅನ್ನತಕ್ಕಂಥದ್ದೇ ಒಂದು ಕಾಮಿಡಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ ಮಟ್ಟಿಗೆ ಗಿಲ್ಲಿಗಿರುವಂತಹ ಕ್ರೇಜು ಇಡೀ ಬಿಗ್ ಬಾಸ್ನಲ್ಲಿರ್ತಕ್ಕಂಥ ಯಾವ ಸ್ಪರ್ಧಿಗೂ ಸಹ ಇರಲಿಲ್ಲ. ಹಾಗೆ ಈಗ ಫೈನಲ್ ತಲುಪಿದಂತಹ ಆರು ಜನ ಕಂಟೆಸ್ಟೆಂಟಲ್ಲೂ ಸಹ ಯಾವ ವ್ಯಕ್ತಿಯೂ ಸಹ ಗಿಲ್ಲಿಯ, ಆದರೆ ಗಿಲ್ಲಿಯ ಅಕ್ಕಪಕ್ಕವೂ ಕೂಡ ಸಹ ಯಾವ ವ್ಯಕ್ತಿಯೂ ಸಹ ಸುಳಿಯುವುದಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಪ್ರಕಾರವಾಗಿ ಈ ಮೂವತ್ತೇಳು ಕೋಟಿ ಮತಗಳನ್ನು ವೋಟಿಂಗನ್ನು ಯಾವ ವ್ಯಕ್ತಿ ತೆಗೆದುಕೊಂಡಿದ್ದಾನೆ ಅಂತ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ಆದರೆ ಇನ್ನೇನು ಕೆಲವೇ ದಿನ ಅಥವಾ ಕೆಲವೇ ಗಂಟೆಗಳಲ್ಲೂ ಸಹ ಬಿಗ್ ಬಾಸ್ ಅನೌನ್ಸ್ ಆಗುತ್ತೆ, Bigg Boss final winner announce ಆಗುತ್ತೆ. ಯಾರು ನಿಮ್ಮ ಕಂಟೆಸ್ಟೆಂಟ್, ಯಾರು ವಿನ್ ಆಗಬೇಕು, ಹಾಗೆ ಮೂವತ್ತೇಳು ಕೋಟಿ ತೆಗೆದುಕೊಂಡಿರುವಂಥ ವ್ಯಕ್ತಿ ಯಾರು ಅನ್ನತಕ್ಕಂಥ ನಾ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯಾಗಿ ಇನ್ನೂ ಹೊಸ ಹೊಸ ಸುದ್ದಿಗಳು ಅಥವಾ ಇಂಟ್ರೆಸ್ಟಿಂಗ್ ಸ್ಟೋರಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.